ಒಂದು ಮಾತು ನಾವು ಹೇಳಬೇಕಾಗ್ತದೆ, ನಮ್ಮಲ್ಲಿ ಪ್ರಾಜೆಕ್ಟ್ ಎಲಿಫೆಂಟ್ ಇತ್ತು, ಇದೆ, Project Tiger was there, and Project Tiger, Project Elephant ಅಷ್ಟು ಸಕ್ಸಸ್ ಆಗಿದೆ ಕರ್ನಾಟಕದಲ್ಲಿ. ಅದಕ್ಕೆ ತಾನೇ Karnataka state is 100, we have 600, 6500ಕ್ಕಿಂತ ಜಾಸ್ತಿ ಹತ್ತತ್ರ, 6500 ಹತ್ತತ್ರ ಆನೆ ಇದೆ ನಮ್ಮ ಹತ್ರ. So that is a big achievement actually. ಈಗ ಆನೆ ಕಾಟೆ ಆನೆ ಕಾಟೆ ಹೇಳ್ತೀವಿ ಅಲ್ಲ, ಬಟ್ ಇಷ್ಟು ಆನೆ ಎಲ್ಲಿಂದ ಬಂದಿದೆ? ಯಾಕಂದರೆ ನಾವು ಇಷ್ಟು ಅಚ್ಚುಕಟ್ಟವಾಗಿ ಕೆಲಸ ಮಾಡಿದ್ದೀವಿ, ಇಷ್ಟು ಡಿಸ್ಪೈಟ್ ಆಲ್ the odds, ಎಷ್ಟು ನಮ್ಮ ಮೇಲೆ ಇದು ಇದೆ, ನೀವು ಆನೆ ತಗೊಂಡೋಗಿ, ನಿಮ್ಮ ಆನೆ ಬೇಕಾಗಿಲ್ಲ ನಮಗೆ, ನಿಮ್ಮ ಆನೆ ನಿಮ್ಮ ಕಾಡು ಒಳಗಡೆ ಇರಿ, ನಮ್ಮ ಆನೆ ನಮ್ಮ ಕಾಡು. ನಾನು ಹೇಳಿದ್ದೀನಿ ಮೊನ್ನೆ ಹಾಸನ ಹೋದಾಗ, ಅಲ್ಲಿ ಹಾಸನದಲ್ಲಿ ಇದೆಲ್ಲ ಆಗ್ತಾ ಇದೆ ಅಲ್ಲ, ಸೊ ಹಾಸನದಲ್ಲಿ ಒಬ್ಬರು ಮಾತಾಡ್ತಾ ಇದ್ರು, ನಿಮ್ಮ ಆನೆ ನೀವು ಕರ್ಕೊಂಡೋಗಿ ನಿಮ್ಮ ಕಾಡಿಗೆ. ನಾನು ಹೇಳಿದೆ, ನಾನು ಉತ್ತರಾಖಂಡಿಂದ ಬಂದಿದ್ದೀನಿ, ನಾನು ತಗೊಂಡು ಹೋಗೋಕ್ಕೆ ಆಗೋದಿಲ್ಲ, ಹೇಗೆ ಕರ್ಕೊಂಡು ಹೋಗೋದು? ಆ ಆನೆ ಇರೋದು ಇಲ್ಲಿ, ಇದೇ ಊರು ಅವ್ರದ್ದು. ಮಧ್ಯೆ ಮಧ್ಯೆ ನಾವು ಕಾಫಿ ಪ್ಲಾಂಟಿಂಗ್ ಮಾಡಿ, ಮಧ್ಯೆ ಮಧ್ಯೆ ಬೇರೆ ಬೇರೆ ಮಾಡಿ ಆನೆ ಎಲ್ಲಿ ಹೋಗೋದು ಪಾಪ. So these are the issues. So but ಇದು ಇಷ್ಟು, and we are the first in the country. ದೇಶದಲ್ಲಿ ಕರ್ನಾಟಕ ಫಸ್ಟ್ ನಂಬರಲ್ಲಿ ಇದೆ when it comes to elephants. 6500 ಹತ್ತತ್ರ ಎಲಿಫೆಂಟ್ಸ್ ಅಂದರೆ ನಮ್ಮದು ನಂಬರ್ 1. ಸೊ ಆವಾಗ ನಮಗೆ ಮೆಡಲ್ ಕೊಡಬೇಕಲ್ಲ ನೀವೆಲ್ಲರೂ, ಒಳ್ಳೇದು ಮಾಡಿದ್ದೀರಿ, ಇಷ್ಟು ಸಕ್ಸಸ್ ಆಗಿ ಕೆಲಸ ಆಗಿದೆ.
ಇವನ್ ಟೈಗರಲ್ಲೂ ನಂಬರ್ 2 ಏನೋ ಇರಬೇಕು.
ಟೈಗರಲ್ಲಿ ನಂಬರ್ 2, ಆಲ್ಮೋಸ್ಟ್ ನಂಬರ್ 1, ಒಂದು ಟೈಗರ್ ಅಷ್ಟೇ ಅವ್ರಿಗೆ ಜಾಸ್ತಿ ಇರೋದು. ಸೊ ಇಷ್ಟು ನಾವು ನಂಬರ್ 1 ಇದ್ವಿ ಟೈಗರಲ್ಲಿ, ಎಲಿಫೆಂಟಲ್ಲಿ. ನಮಗೆ ಮೆಡಲ್ ಕೊಡೋದಕ್ಕಿಂತ ನೀವು ಕರ್ಕೊಂಡೋಗಿ ಕರ್ಕೊಂಡೋಗಿ ಹೇಳ್ತಾರೆ ಜನ.
ಈಗ ಹಾಗೆ ಹೇಳೋದಕ್ಕೆ ರೈತರ ಹೊಲಕ್ಕೆಲ್ಲ ಹೋಗಿ ಹಾಳು ಮಾಡ್ತವೆ ಅಂತ ವಿರೋಧ ಇದೆ.
ಅದನ್ನೇ
ಬಟ್ ಈ AI technology, ಆಗಲೇ ನಾನು ಕೇಳಲಿಕ್ಕೆ ಹೊರಟ ಪ್ರಶ್ನೆ ಅದೇನೆ, AI technology ಮೂಲಕ ಈ ಆನೆಗಳು ಎಲ್ಲೆಲ್ಲಿ ಹೋಗ್ತಾ ಇದ್ದಾವೆ ಏನು ಅನ್ನೋದನ್ನು ಗೊತ್ತಾಗುತ್ತೆ.
ಹೌದು, ಎಲ್ಲ ಗೊತ್ತಿದೆ ನಮಗೆ. ನಮ್ಮ ಹತ್ರ ಫೋನಲ್ಲಿ ಇದೆ ಫುಲ್ ಟ್ರ್ಯಾಕ್, ಎಲ್ಲೆಲ್ಲಿ ಹೋಗ್ತದೆ ಆನೆ.
ಅಂದರೆ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸನ್ನು ಬಳಸ್ಕೊಳ್ಳೋಕ್ಕೆ ಟ್ರೈ ಮಾಡ್ತಿದೆ ಡಿಪಾರ್ಟ್ಮೆಂಟು ಅಂತ.
ಹಾಂ, ಮಾಡ್ತಾ ಇದ್ದೀವಿ. ಆ್ಯಕ್ಚುಲಿ ರೇಡಿಯೋ ಕಾಲರಿಂಗ್ ಒಂದಿರುತ್ತೆ, ಒಂದು ಕಾಲರ್ ಸ್ಪೆಷಲಿ ಈ ಒಂಟಿ ಆನೆ ಇರ್ತದೆ, ಆಮೇಲೆ ಮಸ್ತಲ್ಲಿ ಇರ್ತಾರೆ, ಆಮೇಲೆ ಈ ಥರ ಕಾಫಿ ತೋಟ ಒಳಗಡೆ ಸೇರಿರ್ತಾರೆ. ಅದಕ್ಕೆ ರೇಡಿಯೋ ಕಾಲರಿಂಗ್ ಮಾಡಿದ ಮುಖಾಂತರ ಗೊತ್ತಾಗುತ್ತೆ ಎಲ್ಲಿ ಎಲ್ಲಿ ಹೋಗ್ತದೆ. ನಮ್ಮ ಮತ್ತೆ ಅಲರ್ಟ್ಸ್ ಬರುತ್ತೆ ನಮಗೆ, ಆನೆ ಎಲ್ಲಿ ಇದೆ ಇವತ್ತು. ಮೊನ್ನೆ ಸಕಲೇಶ್ಪುರ ಇದೆಲ್ಲ ಆಯ್ತಲ್ಲ, ಬೆಳ್ಳೂರಲ್ಲಿ ಒಂದು ಪೇಪರಲ್ಲಿ ನೋಡಿದ್ದೀರಿ, ಅಲರ್ಟ್ ಆಗಿತ್ತು, ಅಲರ್ಟ್ ಹೋಗಿತ್ತು, ಓನರ್ಗೆ ಅಲರ್ಟ್ ಹೋಗಿತ್ತು, ಇಲ್ಲಿ ಆನೆ ಇದೆ, ಇಲ್ಲಿ ಜನರಿಗೆ ಕಳ್ಸೋದು ಬೇಡ. ಬಟ್ ಕೇಳೋದಿಲ್ಲಲ್ಲ ಜನ. ಮತ್ತು ಪಾಪ ಬಡವರು ಸತ್ತೋಗ್ತಾರೆ, ಸಮ್ ಲೇಬರ್ ಬೇರೆ ಹೊರಗಡೆಯಿಂದ ಬಂದಿದ್ದು ಲೇಬರ್ ಸತ್ತೋಗ್ತಾರೆ.
ಡ್ರೋನು ಏನೋ ಮಾಡ್ತಾ ರಾಮನಗರದಲ್ಲಿ.
ಹಾಂ, ಡ್ರೋನ್, ಥರ್ಮಲ್ ಡ್ರೋನ್ಸ್ ಯೂಸ್ ಮಾಡ್ತಾ ಇದ್ವಿ. ಥರ್ಮಲ್ ಡ್ರೋನ್ಸ್ ಎರಡು ಥರ ಒಂದು is fire, thermal ಇರುತ್ತಲ್ಲ, ಅದು ಗೊತ್ತಾಗತ್ತೆ ಇಲ್ಲಿ 20 ಡಿಗ್ರೀಸ್, 20 ಡಿಗ್ರೀಸ್, ಇಲ್ಲಿ ಸಡನ್ಲಿ 40 ಡಿಗ್ರೀಸ್ ಆಯ್ತಂದರೆ they will send an alert, ಇಲ್ಲಿ ಬೆಂಕಿ ಇದೆ. ಅದೇ ರೀತಿ ಅದರಲ್ಲಿ ಕ್ಯಾಮ್ರಾ ಇರುತ್ತೆ, ಆನೆ ಎಲ್ಲಿ ಇದೆ ಅದು ಗೊತ್ತಾಗುತ್ತೆ. So all these things, but all these things technology will help ನಮಗೆ ಹೆಲ್ಪ್ ಆಗುತ್ತೆ, ಎಲ್ಲಿ ಇದೆ ಏನಿದೆ. ಬಟ್ ಅದು ಪರಿಹಾರ ಆಗಬೇಕಂದ್ರೆ ನಾವು ಅಲ್ಲಿ ಹೋಗಬೇಕಾಗ್ತದೆ, ಯಾರೇ ಇರಲಿ.
ಸ್ಪಾಟ್ಗೆ.
ಸೊ ಮೊನ್ನೆ ಒಂದು ಆನೆ ನಾವು ಕ್ಯಾಪ್ಚರ್ ಮಾಡಿದ್ದೀವಿ ಬೇಲೂರಲ್ಲಿ, ನಿನ್ನೆ ಒಂದು ಆಗಿದೆ. ಆ ಥರ ಡೈಲಿ ಡೈಲಿ ನಮ್ಮ ಸ್ಟಾಫಲ್ಲಿ ಹೋಗಿ ಡೈಲಿ ಡೈಲಿ ಏನೇನೋ ಸುಮಾರು ಕೆಲಸ ಇರುತ್ತೆ, ಸುಮಾರು ಕೆಲಸ ಮಾಡ್ತಾ ಇರ್ತಾರೆ. ಮತ್ತು ಏನೊಂದು ನಿಮ್ಮಲ್ಲಿ 100 ರೂಪಾಯಿ ಇದೆ ಅಂದರೆ ನೀವು ಎಷ್ಟು ಆರಾಮ ಮತ್ಲಬ್ ಎಚ್ಚರಿಕೆ ಇಟ್ಕೊಡ್ತೀರ, ಎಲ್ಲಿ ಇಡಬೇಕು ಆ 100 ರೂಪಾಯಿ, ಜೇಬು ಒಳಗಡೆ ಇರಬೇಕು ಅಥವಾ ಪರ್ಸ್ ಒಳಗಡೆ ಇರಬೇಕು. 100 ರೂಪಾಯಿಗೆ ನಾವು ಎಷ್ಟು ಮಾಡಬೇಕಾಗ್ತದೆ, 100 ರೂಪಾಯಿ ಇರಲಿ, ಲಕ್ಷ ಇರಲಿ, what ever. But forest ಇದು ಓಪನ್ ಅಲ್ಲ, ಓಪನ್ ಟ್ರೆಜರಿ, ಯಾರಾದರೂ ಹೋಗ್ಬೋದು, ಯಾರಾದರೂ ಏನು ಮಾಡಬೇಕು. ಮತ್ತು ನಮ್ಮ ಜನ ಇಷ್ಟೇ ಇರೋದು ಕಾಪಾಡೋಕ್ಕೆ. ಸೊ ಆದರೂ 21% ನಮ್ಮ ಹತ್ರ ಇದೆ ಅಂದರೆ it is a success. ಅದು ಯಾರೂ ಹೇಳೋದಿಲ್ಲ. ಫೇಲಿಯರ್ ಫೇಲಿಯರ್ ಅಂದರೆ ಇದು ನಾಶ ಆಗಿದೆ, ಇದು ಹಾಳಾಗಿದೆ, ಇದು ಆನೆ ಕಾಟ ಆಗ್ತಾ ಇದೆ, ಇದು ಆಗ್ತಾ ಇದೆ. ಬಟ್ ಇಷ್ಟು ಪ್ರೆಷರ್ ಒಳಗಡೆ ನಾವು ಇಷ್ಟು ಕಾಪಾಡಿದ್ದೀವಿ ಅಂದರೆ ಅದು it's actually a success story.